ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಪದಕ ನೋಡಿದರೆ ಕಳೆದೋಗ್ಬಿಡ್ತೀರಾ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಪದಕದಲ್ಲಿ ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನ್ ಬಳಸಿ ಫುಲ್ ಕೆಳಗಡೆ ನೋಡ್ಬೋದು ವೈಟ್ ಪರ್ಲನ್ನು ಕೊಟ್ಟಿದ್ದಾರೆ. ಇನ್ನು ಮೇಲೆ ನೋಡೋದಾತಂದರೆ ಲೀಪ್ ಡಿಸೈನಲ್ಲಿ ಪಿಂಕ್ ಕಲರ್ ಸ್ಟೋನು ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮೇಲೆ ಎರಡು ಕರ್ಬೂಜದ ಗುಂಡುಗಳನ್ನು ಕೊಟ್ಟು ಅದಕ್ಕೆ ರೋಪ್ ಚೈನನ್ನು ಕೊಟ್ಟಿದ್ದಾರೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ದು ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ ನೋಡಿ. ಹಾಗೆ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಕ್ಕೆ ಹೋಗಬೇಡಿ. ಮುಂದೆ ಯಾವ ಥರ ಪಾಲಿಶ್ ಇರುತ್ತೆ ನೋಡಿ, ಹಿಂದೆ ಅದೇ ಥರ ನೀಟಾಗಿ ಪಾಲಿಶನ್ನು ಕೊಟ್ಟಿರ್ತಾರೆ ನೋಡಿ. ಇದ್ರದ್ದು 24 ಇಂಚ್ವರೆಗೂ ಬರುತ್ತೆ. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ ಜಸ್ಟ್ 650ಗೆ ಕೊಡ್ತಾ ಇದ್ದೀವಿ, ಬರೀ 650 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ ಅಡಿಗ ನೋಡಿ. ಇದಕ್ಕೆ ನಾನ್ ಅಂತಾನೂ ಕರೀತಾರೆ, ಇದಕ್ಕೆ ಮಹಾರಾಷ್ಟ್ರ ಡಿಸೈನ್ ಅಂತಾನೂ ಕರೀತಾರೆ ನೋಡಿ. ಯಾಕಂದರೆ ಮಹಾರಾಷ್ಟ್ರದ ಕಡೆ ಇದನ್ನು ಜಾಸ್ತಿ ಜನ ಹಾಕ್ಕೊಳ್ತಾರೆ. ಇವಾಗ ಒಂದೊಂದಾಗಿ ಅಡಿಗಾನ ತೋರಿಸ್ತಾ ಹೋಗ್ತೀನಿ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ತೋರಿಸುವಾಗಲೇ ನಿಮ್ಗೆ ಯಾವುದಾದ್ರೂ ಒಂದು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ಲಿ ಎಷ್ಟೊಂದು ಥರದ ಡಿಸೈನ್ಗಳಿದ್ದಾವೆ, ಹಾಗಾಗಿ ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಒಂದೊಂದಾಗಿ ನೀಟಾಗಿ ತೋರಿಸ್ತಾ ಹೋಗ್ತಾ ಇದ್ದೀವಿ ನೋಡಿ. ಒಂದೇ ಥರ ಕೇಳೋಕೆ ಹೋಗಬೇಡಿ ದಯವಿಟ್ಟು. ಈ ಮುದ್ದಾಗಿರುವಂಥ ನಾನ್ ಬೆಲೆ 499 ರುಪೀಸ್ ಆಗುತ್ತೆ, ಬರೀ 499 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ತುಂಬ ಜನ ತಗೊಂಡಿದ್ದಾರೆ ಕೂಡ. ತುಂಬ ಜನ ಕೇಳ್ತೀರಾ ಏನು ಗ್ಯಾರಂಟಿ ನೀವು ಕೊಡ್ತೀರೋ ಇಲ್ವಾ ಪೇಮೆಂಟ್ ಮಾಡಿದ ಮೇಲೆ ಅಂತ ಹೇಳ್ಬಿಟ್ಟು. ತುಂಬ ಜನ ತಗೊಂಡಿದ್ದಾರೆ ಕೂಡ, ಯಾವುದೇ ಮೋಸ ಇಲ್ಲ, ಆರಾಮಾಗಿ ತಗೊಳ್ಳಿ ನೀವು ಕೂಡ. ನೆಕ್ಸ್ಟು ಡಿಸೈನು ಪಂಚಲೋಹದ ಬೆಳ್ಳಿ ಮೋಡ ಕಿವಿಯೋಲೆಗಳು ಮತ್ತು ಮಾಟಿಲ್ ತಂದಿದ್ದೀವಿ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇನ್ನೇನಿದ್ರಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಹಾಗೆ ಕ್ರೀಮ್ ಕಲರ್ ಪರ್ಲ್ ಕೂಡ ಕೊಟ್ಟಿದ್ದಾರೆ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೈಡ್ ಮಾಟಿಲ್ ಬಗ್ಗೆ ಹೇಳಬೇಕಂದ್ರೆ 5 ಸ್ಟೆಪ್ಪಲ್ಲಿ ಸೈಡ್ ಮಾಟಿಲನ್ನು ಕೊಟ್ಟಿದ್ದಾರೆ. ನೀವು ಸ್ಟ್ರೇಟ್ ಆದರೂ ಹಾಕ್ಕೋಬೋದು, ಸೈಡಲ್ಲಾದರೂ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಿಂದೆ ತಿರುಪ ಗಟ್ಟಿ ತಿರುಪ ಇರುತ್ತೆ ನೋಡಿ. ಗೋಲ್ಡ್ಗೆ ಯಾವ ಥರ ತಿರುಪವನ್ನು ಕೊಟ್ಟಿರ್ತಾರೆ ನೋಡಿ, ಹಾಗೆ ತಿರುಪವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಈ ಬೆಳ್ಳಿ ಮೋಡ ಜುಮ್ಕ ಮತ್ತು ಮಾಟಿಲ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ.
ಇವೆರಡು ಸೆಟ್ ಬೇಕಂದ್ರೂ ತೊಗೋಬೋದು, ಇಲ್ಲತ್ತಂದರೆ ಬರೀ ಮಾಟಿಲಾದರೂ ತೊಗೋಬೋದು, ಬರೀ ಜುಮ್ಕಿ ಆದರೂ ತೊಗೋಬೋದು. ಫುಲ್ ಸೆಟ್ ಬಂದುಬಿಟ್ಟು 1299 ರುಪೀಸ್ ಆಗುತ್ತೆ. ಬರೀ 1299 ರೂಪಾಯಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಸ್ಟೋನ್ ಬಳೆಗಳು ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ? ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಬಳೆ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ವೈಟ್ ಕಲರ್ ಸ್ಟೋನ್ ಬಳೆಗಳನ್ನು ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ನೋಡಿ. ಹಾಕಿಬಿಟ್ಟೆ ತೋರಿಸ್ತಾ ಇರೋದು, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಇದರಲ್ಲಿ ನಿಮಗೆ ಒಂದು ಸೆಟ್ ಬೇಕಂದ್ರೂ ತೊಗೋಬೋದು, ಎರಡು ಸೆಟ್ ಬೇಕಂದ್ರೂ ಕೂಡ ತೊಗೋಬೋದು. ಮೂರು ಬಳೆಗೆ 500 ರೂಪಾಯಿ ಆಗುತ್ತೆ, ಆರು ಬಳೆಗೆ 1000 ರೂಪಾಯಿ ಆಗುತ್ತೆ. ಅಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ. ಹಾಗಾಗಿ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇರುತ್ತೆ. ಹೇಗೆ ಕ್ವಾಲಿಟಿ ಚೆನ್ನಾಗಿರುತ್ತೆ ನೋಡಿ, ಹಾಗೆ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇರುತ್ತೆ. ಇದರಲ್ಲಿ ಸೈಜು 2.4, 2.6, 2.8 ಹಾಗೆ 2.10ನಲ್ಲೂ ಕೂಡ ಸಿಗ್ತಾ ಇದೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ಈ ಬಳೆಗಳನ್ನು ತಗೋಬೋದು. ಈ ಬಳೆಗೆ ನಾವು ಒಂದು ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿಯೋಲೆಗಳು ನೋಡಿ. ಇದನ್ನು ನೀವು ಮೂಗುತಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು ನೋಡಿ, ಯಾರಾದರೂ ಚಿಕ್ಕದಾಗಿರುವಂಥ ಮೂಗುತಿನ ಹುಡುಕ್ತಾ ಇದ್ದರೆ ಅಮ್ಮನವ್ರಿಗೆ ಇದು ತುಂಬ ಚೆನ್ನಾಗಿದೆ. ಡೈಲಿ ವೇರು ಕೂಡ ಹಾಕ್ಬೋದು ನೀವು ಲಕ್ಷ್ಮಿ ಅಮ್ಮನವ್ರಿಗೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ನೋಡಿ. ಇಲ್ಲಿ ಎರಡು ಕಲರಲ್ಲಿದೆ, ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ, ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇನ್ನೊಂದು ಬರೀ ವೈಟ್ ಕಲರ್ ಸ್ಟೋನಲ್ಲಿ ಮಾತ್ರ ಬಂದಿದೆ ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ನೀವು ಏನಾದರೂ ದೊಡ್ಡ ಮೂಗುತಿ ಇಷ್ಟಪಡ್ತಾ ಇದ್ದರೆ ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಲೈಟಿನ ಬೆಳಕಿಗೆ ಹೇಗೆ ಮಿರ ಮಿರ ಅಂತ ಮಿಂಚ್ತಾ ಇದೆ ಅಂತಲೂ ಕೂಡ ನೋಡ್ಬೋದು. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ನೀವು ಎರಡು ಜೊತೆ ತೊಗೊಂಡ್ರೆ 400 ರೂಪಾಯಿ ಆಗುತ್ತೆ, ಒಂದು ಜೊತೆ ತೊಗೊಂಡ್ರೆ 250 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಕಿವಿಯೋಲೆಗಳು ನೋಡಿ. ತುಂಬ ಜನ ಕೇಳ್ತಿದ್ದಂಥ ಕಿವಿಯೋಲೆಗಳು ಮತ್ತೆ ರೀಸ್ಟಾಕ್ ಆಗಿದ್ದೆ. ಅದು ಲಿಮಿಟೆಡ್ ಅಲ್ಲ ರೀ, ತುಂಬ ಅಂದರೆ ತುಂಬ ತರಿಸಿದ್ದೀವಿ ಈ ಸರಿ. ಇದರಲ್ಲಿ ಕಲರ್ ಬಂದು ವೈಟ್ ಸ್ಟೋನ್ ಇದೆ, ಪರ್ಪಲ್ ಸ್ಟೋನ್ ಇದೆ, ಮತ್ತು maroon colour stone, green colour stone ಮತ್ತು ಬ್ಲ್ಯಾಕ್ ಕಲರ್ ಸ್ಟೋನಲ್ಲಿ ಬಂದಿದೆ. ಇದನ್ನು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ, ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು. ಹಿಂದೆ ಇದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ ನೋಡಿ. ತುಂಬ ಸ್ಟಾಕ್ ಇದೆ, ಆರಾಮಾಗಿ ನೀವು ನಿಧಾನವಾಗಿ ತಗೋಬೋದು. ಇದರಲ್ಲಿ ಯಾವ ಕಲರ್ ಇಷ್ಟ ಆಗುತ್ತೆ ನೋಡಿಬಿಟ್ಟು ಆರ್ಡ್ರ್ ಮಾಡಿ. ಇಲ್ಲಿ ಹಾಕಿಬಿಟ್ಟು ಕೂಡ ನಿಮಗೆ ತೋರಿಸ್ತೀವಿ ಯಾವ ಸೈಜಲ್ಲಿದೆ ಹಾಗೆ ಹೇಗೆ ಕಾಣುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗಬೇಕಲ್ವ. ನೋಡಿ, ಈ ಸೈಜಲ್ಲಿದೆ, ಹಾಕಿದರೆ ಹೀಗೆ ಕಾಣುತ್ತೆ ನೋಡಿ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಬೇಗನೆ ಆರ್ಡ್ರ್ ಮಾಡಿ. ಬೇಗನೆ ಆರ್ಡ್ರ್ ಮಾಡಿ ಅಂತಂದರೆ ಲಿಮಿಟೆಡ್ ಸ್ಟಾಕ್ ಇಲ್ಲ, ತುಂಬ ಸ್ಟಾಕ್ ತರಿಸಿದ್ದೀವಿ. ಮೂರು ಜೊತೆ ತೊಗೊಂಡ್ರೆ 400 ರೂಪಾಯಿ ಆಗುತ್ತೆ, 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ.
Next design 2 gram gold stone necklace ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಲೈಟಿನ ಬೆಳಕಿಗಂತೂ ಅಲ್ಲಿ ಕೊಟ್ಟಿರುವಂಥ ಸ್ಟೋನು ಡೈಮಂಡ್ ಥರ ಹೊಳಿತಾ ಇದ್ದಾವೆ ನೋಡ್ಬೋದು. ಇದರಲ್ಲಿ ಮೂರು ಥರದ ಸ್ಟೋನ್ ಕಲರನ್ನು ಕೊಟ್ಟಿದ್ದಾರೆ. ಹಾಗೆ ಮೂರು ಸೈಜಲ್ಲಿ ಸ್ಟೋನನ್ನು ಬಾರಿಸಿದ್ದಾರೆ ನೋಡಿ. ಗ್ರೀನ್ ಕಲರಲ್ಲಿದೆ, ಪಿಂಕು ಮತ್ತು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಮೇಲೆ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ದಪ್ಪ ಸೈಜಲ್ಲಿ. ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಈ ನೆಕ್ಲೆಸ್ಗೆ ನೀವು ಹಿಂದೆ ಎಕ್ಸ್ಟ್ರಾ ಚೈನ್ ಹಾಕ್ಕೊಡಂದ್ರೂ ಹಾಕ್ಕೊಡ್ತೀವಿ, ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡರ್ ಮಾಡಿ. ಇದು ಕೂಡ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಬಳೆಗಳು ನೋಡಿ. ತುಂಬ ಜನ ಹೇಳ್ತಾ ಇದ್ರಿ ನಮಗೆ ಪಂಚಲೋಹದಲ್ಲಿ ತಂದುಕೊಡಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಒಬ್ಬೊಬ್ಬರಿಗೆ ಸ್ಕಿನ್ ಅಲರ್ಜಿ ಆಗಿಬಿಡುತ್ತೆ. ನಾರ್ಮಲ್ 1 ಗ್ರಾಮ್ ಗೋಲ್ಡ್ ಬಳೆ ಇತ್ತಂದರೆ ತುರಿಕೆ ಬರುತ್ತೆ, ಚಿಕ್ಕ ಚಿಕ್ಕದಾಗಿರುವಂಥ ಗುಳ್ಳೆಗಳಿರೋಕ್ಕೆ ಸ್ಟಾರ್ಟ್ ಆಗ್ತೈತೆ. ಇದು ಪಂಚಲೋಹ ಹಾಕೋದ್ರಿಂದ ಎಲ್ಲ ಸ್ಕಿನ್ನವ್ರಿಗೂ ಇದು ಹೊಂದ್ಕೊಳ್ಳುತ್ತೆ ನೋಡಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ಅತಿ ದಪ್ಪ ಸೈಜಲ್ಲೆಲ್ಲ. ಇದಕ್ಕೆ ಬಿಲ್ವಾರ್ ಅಂತ ಕರಿತೀವಿ ನಾವು ಹುಬ್ಬಳ್ಳಿ ಕಡೆ. ತುಂಬ ಗಟ್ಟಿ ಬಳೆಗಳು ಕೂಡ. ಇದರಲ್ಲಿ ಸೈಜು 2.4, 2.6, 2.8 ಹಾಗೆ 2.10ಲ್ಲೂ ಕೂಡ ಸಿಗುತ್ತೆ. 4 ಸೈಜಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ ನೋಡ್ಬೋದು. ನೀವು ಬಳೆಗಳನ್ನು ಆರ್ಡರ್ ಮಾಡಬೇಕಾದ್ರೆ ಕರೆಕ್ಟಾಗಿ ನಿಮ್ಮ ಬಳೆಗಳ ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಹಾಕೋಂಗಿಲ್ಲ ರೀ. ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಸೋಪ್ ಪೌಡ್ರು, ಪರ್ಫ್ಯೂಮು ಮತ್ತು ಶಾಂಪೂಯಿಂದ ದೂರವಿಡಿ. ಇದಕ್ಕೆ 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಈ 4 ಬಳೆಗೆ 450 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. Next design 3 gram gold long necklace ನೋಡಿ, ಎಷ್ಟು ಸುಂದರವಾಗಿದೆ. ಇವತ್ತು ಲಕ್ಷ್ಮಿ ಅಮ್ಮನವ್ರು ಇರುವಂಥ ನೆಕ್ಲೆಸನ್ನೇ ತೊಗೊಂಡು ಬಂದಿರೋದು. ಹಿಂದೆ ವಿಡಿಯೋದಲ್ಲಿ ವಿತೌಟ್ ಲಕ್ಷ್ಮಿ ಇರುವಂಥ ಲಾಂಗ್ ನೆಕ್ಲೆಸನ್ನು ತೋರಿಸಿದ್ವಿ ನೋಡಿ. ಅದಕ್ಕೆ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ತಂದಿದ್ದೀವಿ. ಎಷ್ಟು ಮುದ್ದಾಗಿದೆ ನೋಡಿ. ನಿಧಾನವಾಗಿ ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಫಿನಿಶಿಂಗ್ ಇದೆ ಅಂಥೇಳಿ. ದಿಟ್ಟು ಚಿನ್ನದ ಥರನೇ ಇದೆ. ಅಲ್ಲಿ ಬಾಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಕೊಟ್ಟಿದ್ದಾರೆ. ಪದಕ ಆದಮೇಲೆ ಮೇಲೆ 3 ಮೋಪನ್ನು ಕೊಟ್ಟಿದ್ದಾರೆ. ಮತ್ತು ಪಟ್ಟಿ ಚೈನ್ ಕೊಟ್ಟು ಅದಕ್ಕೆ ಮ್ಯಾಂಗೋ ಡಿಸೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಮತ್ತೆ ಒಂದು ಮೋಪ್ ಕೊಟ್ಟು ಮತ್ತೆ ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ. ಲಾಸ್ಟಲ್ಲಿ ಒಂದು ಹಾರ್ಟ್ ಶೇಪಲ್ಲಿ ಮೋಪನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮ್ಯಾಚಿಂಗು ಜುಮ್ಕಾ ಕೊಟ್ಟಿದ್ದಾರೆ. ಅದಕ್ಕೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿದ್ದಾರೆ. ಈ ಲಾಂಗ್ ನೆಕ್ಲೆಸ್ ಉದ್ದ 30 ಇಂಚ್ವರೆಗೂ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಇರುತ್ತೆ ಅಲ್ವಾ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕೋಬೋದು. ಈ ನೆಕ್ಲೆಸ್ಗೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 1600 ರುಪೀಸ್ ಆಗುತ್ತೆ.
ನೆಕ್ಸ್ಟು ಡಿಸೈನು 1 gram gold choker cum necklace ನೋಡಿ, ತುಂಬ ಚೆನ್ನಾಗಿದೆ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ, ಗ್ರೀನ್ ಕಲರ್ ಸ್ಟೋನ್ ಇರೋದನ್ನು ತೋರಿಸಿದ್ದೆ. ಇವತ್ತು ಪಿಂಕ್ ಕಲರ್ ಸ್ಟೋನ್ ಇರುವಂಥ ನೆಕ್ಲೆಸನ್ನು ನಾನು ತೋರಿಸ್ತಾ ಇದ್ದೀನಿ. ಬೇಗ ಸ್ಟಾಕ್ಔಟ್ ಆಗಿಬಿಡ್ತು. ಇವತ್ತು ಈ ಡಿಸೈನಲ್ಲಿ ಬಂದಿದೆ ನೋಡಿ. ಇದಕ್ಕೆ ಮುದ್ದಾಗಿರುವಂಥ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮಿಂದ ದೂರವಿಡಿ. ಇದ್ರ ಬೆಲೆ 400 ರುಪೀಸ್ ಆಗುತ್ತೆ. ಇದಕ್ಕೆ ಹಿಂದೆ ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ಚೈನ್ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದ ತಕ್ಷಣ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡರ್ ಮಾಡಿ. ನೆಕ್ಸ್ಟು ಡಿಸೈನು ಪಂಚಲೋಹದ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡಿ. ಮಾಂಗಲ್ಯ ಚೈನು ಕೂಡ ಹಾಕ್ಕೋಬೋದು, ಇಲ್ಲತ್ತಂದರೆ ನೀವು ಯಾವುದಾದ್ರೂ ಒಂದು ಪದಕ ಕೂಡ ಹಾಕಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಡಿಸೈನ್ ಬಂದುಬಿಟ್ಟು ಬಾಕ್ಸ್ ಡಿಸೈನ್ ಆಗಿರುತ್ತೆ. ಇಲ್ಲಿ ನಾನು ಸಿಂಗಲ್ ಆಗಿ ತೆಗೆದ್ಬಿಟ್ಟು ತೋರಿಸ್ತೀವಿ ನೋಡಿ. ಬಾಕ್ಸ್ ಡಿಸೈನ್ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಡಿಸೈನ್ ಪೈಪನ್ನು ಬಳಸಿದ್ದಾರೆ ನೋಡಿ. ದಿಟ್ಟು ಚಿನ್ನದ ಥರನೇ ಇದೆ, ಫಿನಿಶಿಂಗ್ ಆ ರೀತಿ ಕೊಟ್ಟಿದ್ದಾರೆ ನೋಡಿ. ಇದನ್ನು ನಾವು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ, ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು ನೋಡ್ಬೋದು ಯಾವ ಥರ ಹೊಳೆಯುತ್ತೆ ಆಚೆ ಹಾಕ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಇದೇನು ಲಿಮಿಟೆಡ್ ಸ್ಟಾಕ್ ಇಲ್ಲ ರೀ, ತುಂಬ ಇದೆ. ನೀವು ಆರಾಮಾಗಿ ದುಡ್ಡಿದ್ದಾಗ ನಿಧಾನವಾಗಿ ತೊಗೋಬೋದು. ಇದಕ್ಕೆ ಉಕ್ಸು ಡಬ್ಲು ಆಕಾರದ ಬಂದಿದೆ. ನೀವು ಎಕ್ಸ್ ಉಕ್ಸ್ ಕೊಡು ಅಂದರೂ ಕೂಡ ಹಾಕ್ಕೊಡ್ತೀವಿ. ಆದರೆ ವಾಟ್ಸಪ್ ಮಾಡಬೇಕಾದ್ರೆ ನಿಮ್ಗೆ ಯಾವ ಉಕ್ಸ್ ಬೇಕಂತ ಹೇಳ್ಬಿಟ್ಟು ನಮ್ಗೆ ಹೇಳಿದರೆ ಖಂಡಿತವಾಗ್ಲೂ ನಾವು ಅದನ್ನೇ ಹಾಕ್ಕೊಡ್ತೀವಿ. ಈ ಚೈನ್ಗೆ ನಾವು 2 ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರ್ ಮತ್ತು ಪರ್ಫ್ಯೂಮಿಂದ ದೂರವಿಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you.